ನಾನು ವೆಂಕಟನಾರಾಯಣಪ್ಪ ಅಂತ. ನಾನು PLD ಬ್ಯಾಂಕ್ ಡೈರೆಕ್ಟ್ರು ಮತ್ತು ಮಾಜಿ ಮಂಡಲ ಪ್ರಧಾನ, ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿದ್ದೆ. ನಾನು PLD ಬ್ಯಾಂಕ್ ಹೋದ್ಮೇಲೆ ಮೊನ್ನೆ ಸಭೆಯಲ್ಲಿ PLD ಬ್ಯಾಂಕಲ್ಲಿ ನನಗೊಂದು 10 ನ್ಯೂನತೆಗಳು ಕಂಡು ಬಂತು, ನ್ಯೂನತೆಗಳು. ಅದನ್ನೆಲ್ಲ ಒಂದು ಪಟ್ಟಿ ಮಾಡಿದ್ದೀನಿ. ಪಟ್ಟಿ ಮಾಡಿ ನಾನು ಅದನ್ನು ಮಾಡಬೇಕು ಉಪವಾಸ ಸತ್ಯಾಗ್ರಹ ಅಂತ ನಮ್ಮೆಲ್ಲ ಕಾಂಗ್ರೆಸ್ ಪರ ಅವರೆಲ್ಲಿಂದ ಅನುಮತಿ ತಗೊಂಡು ಶಾಸಕರು ಮತ್ತು ಜಿಲ್ಲಾ ಮಂತ್ರಿಗಳು ಎಲ್ಲ ಕಾಂಗ್ರೆಸ್ ಮುಖಂಡರಿಂದನೂ ಎಲ್ರಿಗೂ ಗಮನಕ್ಕೆ ತಂದು ಮಾಡಬೇಕು ಅಂತ ಮಾಡಿದೆ. ಆದರೆ ನಿನ್ನೆ ಅವರು ತುರ್ತು ಸಭೆ ಕರೆದು, ಭೂ ಅಭಿವೃದ್ಧಿ ಬ್ಯಾಂಕ್ನ ತುರ್ತು ಸಭೆ ಕರೆದು ನ್ಯೂನತೆಗಳನ್ನು ಕೊಟ್ಟಿದ್ದೆ. ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಅವರು ನನಗೂ ನೋಟಿಸ್ ಕೊಟ್ಟಿದ್ದರು, ಆದರೂ ನಾನು ಸಭೆಗೆ ಹೋಗಲಿಲ್ಲ. ಅವರೆಲ್ಲ ತೀರ್ಮಾನ ಮಾಡಿ ಅವ್ರು ಕೇಳಿರೋ ಸರಿಯಾಗಿದೆ, ಇದನ್ನೆಲ್ಲ ನಾವು ಎನ್ಕ್ವೈರಿ ಮಾಡಬೇಕು ಅಂತೇಳಿ ನಿನ್ನೆನೇ ಹಿಂದಿನ ಕಾರ್ಯದರ್ಶಿ ಅಂತ ಗೋಪಾಲ್ ಕೃಷ್ಣ ಅವರಿಗೆ ಅವರು ಬಿಲ್ಡಿಂಗು ಕಾಂಟ್ರಾಕ್ಟು ಸೆಕ್ಯೂರಿಟಿ ಬಾಂಡ್ ಅಂತ ಕೊಟ್ಟಿರ್ತಾರೆ. 32 ಲಕ್ಷದ್ದು ಒಂದು ಸೆಕ್ಯೂರಿಟಿ ಬಾಂಡ್ ಇವರು ಕೊಟ್ಟಿದ್ದರು. ಕಾಂಟ್ರಾಕ್ಟು PLD ಬ್ಯಾಂಕ್ ಅಧ್ಯಕ್ಷರು ಮತ್ತು ಎಲ್ಲ ಕಾರ್ಯದರ್ಶಿಗಳ ಕೈಗೆ ಕೊಟ್ಟಿರ್ತಾರೆ, ಆಡಳಿತ ಮಂಡಳಿ ಕೊಟ್ಟಿರ್ತಾರೆ. ಅದು ಇವಾಗ ಬಿಲ್ಡಿಂಗ್ ಕೂಡ ಎಷ್ಟು ಮಟ್ಟಿಗಿದೆ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೂ ಕೂಡ ಹಿಂದೆನೇ ಅವರು ಕಾರ್ಯದರ್ಶಿ ಅವರು ಅದನ್ನು ಬಾಂಡನ್ನು ತಗೊಂಡೋಗಿ ಅವ್ರು ಕೊಟ್ಬಿಟ್ಟಿದ್ದಾರೆ ಕಾಂಟ್ರಾಕ್ಟ್ಗೆ. ಬಿಲ್ಡಿಂಗ್ ಪರಿಸ್ಥಿತಿ ಸೋರೋದು, ಅಲ್ಲೆಲ್ಲ ಸ್ವಲ್ಪ ಎಲ್ಲ ಅವ್ಯವಸ್ಥೆಗಳಿಂದ ಲಿಫ್ಟ್ ಅವೆಲ್ಲ ಆಗಿದೆ, ಅವೆಲ್ಲ ಪೇಪರ್ಗಳೆಲ್ಲ ಬಂದಿರ್ಬೋದು, ಎಲ್ಲ ಕಡೆ ನಡೆದಿದೆ. ಆದರೂ ಕೂಡ ಅವ್ರು ಕೊಟ್ಟಿದ್ದಾರೆ. ಅದೇನು ಮಾಡ್ಕೊಂಡಿದ್ರು ಅಂತಕ್ಕಂಥದ್ದು ಗೊತ್ತಿಲ್ಲ. ಅದೊಂದು ಈ ಥರ ನಾನಾ ರೀತಿ ಬೇಗ ಬಿಲ್ಡಿಂಗ್ ಕಾಮಗಾರಿ ಸರಿ ಇಲ್ಲ ಅಂತ ಸುಮಾರು 10 ನಾನು ಲಿಸ್ಟ್ ಮಾಡಿ ಅವರ ಗಮನಕ್ಕೆ ತಂದಿದ್ದೆ. ಅದರ ಬಗ್ಗೆ ನಾನು ಧರಣಿ ಸತ್ಯಾಗ್ರಹ ಮಾಡಬೇಕು ಅಂತ ಮಾಡಿದ್ದೆ. ನಿನ್ನೆ ಅವ್ರ ಸಭೆ ಕರೆದು ಇದನ್ನೆಲ್ಲ 10 ಅಂಶನ ಕೂಲಂಕುಷವಾಗಿ ಚರ್ಚೆ ಮಾಡಿ ನಿನ್ನೆನೂ ಕೂಡ ಗೋಪಾಲ್ ಕೃಷ್ಣ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಈ ಥರ ನೀನು ಕಮಿಟಿ ಗಮನಕ್ಕೆ ಬಾರದು ಈ ಥರ 32 ಲಕ್ಷ ರೂಪಾಯಿ ಸೆಕ್ಯೂರಿಟಿ ಕೊಟ್ಟಿದ್ದೀಯಾ, ಅದರಿಂದ ನೀನು ತಕ್ಷಣ ನಮಗೆ ಇದು ಮಾಡಬೇಕು, ಇಲ್ಲ ಅಂದರೆ ನಿನಗೆ ಏನು ಕೊಡಬೇಕಾಗುತ್ತೆ ಬ್ಯಾಂಕಿನ ಸುಮಾರು ಒಂದು 5-6 ಲಕ್ಷ ರೂಪಾಯಿ ಅವ್ರು ಕೊಡಬೇಕಾಗ್ತದೆ, ಅದನ್ನು ಕೂಡ ತಡೆ ಹಿಡಿತೀವಿ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟು ನೋಟಿಸ್ ಕೊಟ್ಟಿದ್ದಾರೆ. ನನಗೊಂದು ಕಾಪಿ ಕೊಟ್ಟಿದ್ದಾರೆ, ಅವ್ರ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ನಮಗೊಂದು ಕಾಪಿ ಕೊಟ್ಟಿದ್ದಾರೆ. ಈ ಕಾರಣಗಳಿಂದ ನಾವು ಸಭೆಯನ್ನು ಮುಂದೂಡಬೇಕು. ಯಾಕಂತಂದರೆ ಅಕಸ್ಮಾತ್ ನಾವು ಇವಾಗ ಮಾಡಿದ್ರೂ ಕೂಡ ಅವ್ರೇನು ಹೇಳ್ತಾರೆ, ನಾವೆಲ್ಲ ಕಮಿಟಿನಲ್ಲಿ ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡಿದ್ದೇವೆ, ಆದರೂ ಕೂಡ ಎಲ್ಲ ಎನ್ಕ್ವೈರಿ ಮಾಡಿಸ್ತೀವಿ ಅಂತಕ್ಕಂಥದ್ದು ಗಮನಕ್ಕೆ ತಂದರೂ ಕೂಡ ಅವ್ರು ಬೇಕಾಗಿ ರಾಜಕೀಯ ಉದ್ದೇಶಕ್ಕೆ ಇವರು ಧರಣಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಅವರು ಹೇಳುವಂಥ ಅವಕಾಶ ಇದೆ ಅಂತಕ್ಕಂಥದ್ರಿಂದ ನಾವು ಇವತ್ತು ಮಾಡಬೇಕಂತ ಏನು ಸತ್ಯಾಗ್ರಹದ ಕೈ ಬಿಟ್ಟಿದ್ದೆ. ಅದಕ್ಕೆ ಅವ್ರು ಗೋಪಾಲ್ ಕೃಷ್ಣಗೂ ನೋಟಿಸ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಮಗೆಲ್ಲ ನಮ್ಮ ಮುಖಂಡರು ಕೂಡ ಎಲ್ಲರೂ ಕೂಡ ಒತ್ತು ಕೊಟ್ಟಿದ್ದರು, ಎಲ್ಲ ಸಹಕಾರ ಇತ್ತು. ಆದರೂ ಕೂಡ ನನಗೆ ಮಂತ್ರಿಗಳು ಸಹ ಹೇಳಿದ್ರು, ಯಾಕಪ್ಪ ಈ ವಯಸ್ಸಿನಲ್ಲಿ ನೀನು ಸತ್ಯಾಗ್ರಹ ಮಾಡೋಕ್ಕೆ ಹೋಗ್ತೀಯ, ಧರಣಿ ಮಾಡ್ರಿ ಅಂತ. ಆದರೂ ಕೂಡ ನಾವು ಅದೆಲ್ಲ ಎಲ್ರಿಗೂ ಹೇಳಿದ್ವಿ, ಅದರಿಂದ ಮಾಡಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಅದ್ರ ಪ್ರಕಾರ ಮಾಡಿದ್ದಾರೆ. ಆದರೂ ಕೂಡ ಇವಾಗ ಯಾಕಂತಂದರೆ ಒಂದು ಸಂಸ್ಥೆಯಲ್ಲಿ ಒಂದು ಮಾಡಿದಾಗ ನಾನೊಬ್ಬ ಸದಸ್ಯನಿಗೆ ಕಮಿಟಿ ರೆಸಲ್ಯೂಷನ್ನು ಅವೆಲ್ಲ ಮಾಡಿ ನಮಗೆ ತಿಳಿಸಿದ ಮೇಲೆ ನಾವು ಅವ್ರಿಗೆ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಿರ್ತದೆ. ಅಂದರೆ ಇದು ಯಾಕಂತಂದರೆ ಸಹಕಾರದಲ್ಲಿ ಸಹಕಾರ ಕೊಡಬೇಕು ಸಹಕಾರ ಇಲಾಖೆಯಲ್ಲಿ ಅಂತಕ್ಕಂಥದ್ದನ್ನ ಅದು ಇವಾಗ ಸದ್ಯಕ್ಕೆ ನಾವು ಕೈ ಬಿಟ್ಟಿದ್ದೆ. ನಾವು ನೋಡ್ತೀವಿ, ಒಂದು 3-4 ತಿಂಗಳು ನೋಡಿ ಏನೇನು ಕ್ರಮ ತಗೊಳ್ತಾರೆ ನಮ್ಮ 10 ಅಂಶಗಳ ಮೇಲೆ, ಆ ಕ್ರಮಗಳು ಏನು ತಗೊಂತಾರೆ ಅಂತ ಅದು ಮುಂದೆ ನಿರ್ಧಾರ ಮಾಡಿ ಅವರೇನು ಕ್ರಮ ತಗೊಳ್ಳದೇ ಇದ್ದರೆ ಮುಂದೆ ಕೂಡ ನಾವು ಈ ಧರಣಿ ಸತ್ಯಾಗ್ರಹನ ಮುಂದುವರಿಸ್ ಅದನ್ನು ಮಾಡ್ತೀವಿ. ಒಂದನೇದು ಏನು ಇವತ್ತು ಅದು 6 ಕೋಟಿ 30 ಲಕ್ಷ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಕೊಟ್ಟಿರೋದು, ಅದು ಕಳಪೆ ಕಾಮಗಾರಿ ಅನ್ನೋದು ಒಂದು. ಅದೇ ಗೋಪಾಲಕೃಷ್ಣ ಅವರು ಕಮಿಟಿ ಗಮನಕ್ಕೆ ಬಾರದೆ ತಗೊಂಡಾಗ ಏನು 32 ಲಕ್ಷ ರೂಪಾಯಿಯನ್ನು ಕಾಂಟ್ರಾಕ್ಟ್ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ಒಂದು. ಕಟ್ಟಡ ಕಾಮಗಾರಿ ಪರಿಶೀಲನೆಗಾಗಿ ಒಬ್ಬ ಇಂಜಿನಿಯರ್ನ ಅಪಾಯಿಂಟ್ ಮಾಡಿಕೊಂಡು 2.5 ಲಕ್ಷ ರೂಪಾಯಿ ಅವರು ಕೊಟ್ಟಿರ್ತಾರೆ. ಇಂಜಿನಿಯರ್ ಇದ್ಕೊಂಡು ಈ ಥರ ಕಾಮಗಾರಿ ಆಗಾಯಿತು ಅಂತಕ್ಕಂಥದ್ದು ಒಂದು. ಈ ರೀತಿಯಾದಂಥ ಅನೇಕ ಏನು ಇವತ್ತು ಲಿಸ್ಟ್ ಇದೆ, ಆ ಲಿಸ್ಟ್ ಪ್ರಕಾರ 10 ಕೊಟ್ಟಿದ್ದೀನಿ. ನಿಮಗೂ ಸಹಿತ ಒಂದು ಇದನ್ನು ಕೊಡ್ತೀನಿ. ಅದರ ಪ್ರಕಾರ ಈ ಥರ 10 ಕಾಮಗಾರಿಗಳ ಪರಿಶೀಲನೆ ಬಗ್ಗೆ ಈ ಸಹ ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಅನ್ಯೋನ್ಯದ ಬಗ್ಗೆ ನಾನು ಈ ಪಟ್ಟಿ ಮಾಡಿದ್ದೆ. ಆ ಪಟ್ಟಿ ಪ್ರಕಾರ ಧರಣಿ ಮಾಡಬೇಕು ಅಂತಿದ್ದೆ. ಆದ್ದರಿಂದ ಎಲ್ಲ ಸದಸ್ಯರು ಕೂಡ ಏನು ನಾನು 10 ಅಂಶಗಳನ್ನು ಪಟ್ಟಿ ಮಾಡಿದ್ದೀನಿ ಅದನ್ನು ಕೂಲಂಕುಷ ಪರಿಶೀಲನೆ ಮಾಡಿ ನಾವು ಕ್ರಮ ತಗೊಳ್ಳುವಂಥ ಪ್ರಯತ್ನದಲ್ಲಿದ್ದೇವೆ. ಇವಾಗ ಆಲ್ರೆಡಿ ಇವಾಗ ಗೋಪಾಲಕೃಷ್ಣ ನೋಟಿಸ್ ಕೊಟ್ಟಿದ್ದೇವೆ. ಆದ್ದರಿಂದ ನೀವು ತಕ್ಷಣ ಈ ಸದ್ಯಕ್ಕೆ ನಿಲ್ಲಿಸಬೇಕು ಅಂತಕ್ಕಂಥ ಎಲ್ಲರ ಸದಸ್ಯರು ಕೂಡ ತಿಳಿಸಿದ್ರಿಂದ ನಾನು.